ಯಾರಿಗಾದ್ರೂ ಏಟಾಗೈತೆ ಇಲ್ವಾ?
ಬಿದ್ದಿರುತ್ತೆ ಅಂದ್ರೆ.
ಯಾರನ್ನ ಅಡಿಗೆ ಸಿಕ್ಕಾಕೊಂಡವ್ರಲ್ವಾ?
Driver, driver.
Driver side ಪಲ್ಟಿ ಆಗೈತೆ.
ಸುಮ್ ಹಾಕ್ಬಿಡ ಬಿಡಪ್ಪ, ಏನು ಕಾಣಲ್ಲ ಅಲ್ಲಿ.
ಏ, ಈ ಕಡೆ ಬಂದ್ರಮ್ಮ, ಡೋರ್ ಓಪನ್ ಆಗಿ.
ಕೈಗೊಂದ್ ಸ್ವಲ್ಪ ಏಟಾಗೈತೆ.
ಬಾರಣ.
ಅಣ್ಣ, ಮಿರರ್ ಹುಷಾರ್ ನೋಡ್ಕೊಂಡು.
ಎಲ್ಕಣ, ರೈಟಿಗೆ ಎಲ್ಕೋ.
ಅದೇ ಬೋರ್ಡ್ ಐತೆ.
ಅಣ್ಣ, ಈ ಬೋರ್ಡ್ ಪಕ್ಕ ಹೋಯ್ತಾ?
ಬೋರ್ಡ್ ತೆಗೆದ್ ಬಿಡ್ಬೇಕು, ಆಮೇಲೆ ಬೇಕಾದ್ರೆ ಹಾಕಿರ.
ತೆಗೀರಿ ತೆಗೀರಿ, ಬೋರ್ಡ್ ಹೇಳ್ತೀನಿ.
ತೆಗಿಯಕ್ ಆಗ್ತಾ ಇಲ್ಲ.
ನಿಮಿಷ ಟೈಮ್ ಐತೆ, ಬೇಗ ಬೇಗ ಬನ್ನಿ.
ಬಂಗಾರಿ, ಬೈಲಿ. ಇನ್ನ 10 ರೂಪಾಯ?
ಹಂಗಿದ್ರೆ ಪರವಾಗಿಲ್ಲ. ನಾವೇ ಕ್ರಾಸ್ ಆಗಿದ್ದು. ಈಗ ನೋಡಿ, ಎಷ್ಟೊಂದು ಗಾಡಿಗಳು ಬಂದೇ ಇಲ್ಲ ಆಚೆ.
ನಾವು ಅದಾಗಿದ ತಕ್ಷಣ ಬಂದಿದ್ದೀವಿ, ಪಾಸ್ ಆಗಿದ್ದೀವಿ. ಇಲ್ಲ ಅಂದ್ರೆ ಜಾಮಿಗೆ ಸಿಗಾಕೊಂಡಿದ್ರೆ ವಾಪಸ್ ಹೋಗಕ್ಕೂ ಆಗಲ್ಲ, ಮುಂದಕ್ಕೆ ಬರಕ್ಕೂ ಆಗಲ್ಲ.
ಇವತ್ತೆಲ್ಲ ಇಲ್ಲೇ ಇರ್ಬೇಕಾಗತ್ತೆ ಅಂತ. ಈ ಅಣ್ಣ ಒಂದ್ ಸ್ವಲ್ಪ ಚೇಸ್ ಮಾಡ್ಕೊಂಡು ಮುಂದೆ ಬಂತಲ್ಲ, ಇನ್ನೊಂದ್ ಗಾಡಿ ಬಿಡ್ದಂಗೆ.
ಬಿಡ್ದಂಗೆ ಬಂದ್ಬಿಡ್ತು.
ಲಾರಿ ಐತೆ ಮುಂದೆ, ಈಗ ಯಾವ ಗಾಡಿನೂ ಬರಕ್ಕಾಗಲ್ಲ.
ಪುಟ್ಟ, ಜ್ಯೂಸ್ ಕುಡಿದ್ಬಿಟ್ಟು ತಿನ್ಬಿಡಮ್ಮ, ಲೇಟ್ ಆಗುತ್ತಲ್ಲ ಊಟ.
ತಿಂದ್ರು ಹೊಟ್ಟೆ ಅಲ್ವಾ ನಿಮ್ದು?
ಹೊಟ್ಟೆನೆ ನಮ್ಮ ಹುಡುಗರು ಅದೇನು ತಿನ್ನ ನಾವು ಮನೆಗೆ ಅನ್ನ ಸಾರು ಊಟ ಅಷ್ಟೇ.
ಅದು ಸರಿ.
ಹ್ಮ್.
ಹೌದಾ?
ನಾನು ಕುಡಿಯಲ್ಲಪ್ಪ. 8:30ಗೆ ಹಾಸನ.
ಎಲ್ಲ ಇಲ್ಲೇ ಮಾಡಬಿಟ್ಟು ಹೋಗೋಣ, ಆಮೇಲೆ ಬಂದು ಹಾಕೊಂಡು.
ಇವಾಗ ನಾವು ಒಂದು ಎಷ್ಟು, ಇವಾಗ 6:30ನಾ? ಅಲ್ಲಿ ದರ್ಶನಕ್ಕೆ ಹೋಗಕ್ಕಿನ್ನ 8:30, 9 ಗಂಟೆ ಆಯ್ತು. ಬೆಳಗಿನ ಜಾವ ಎಷ್ಟು ಗಂಟೆ ಆಗುತ್ತೋ, ಬೆಳಗ್ಗೆ ಎಷ್ಟೊತ್ತಿಗೆ ಹೋಗ್ತೀವಿ?
3 ಅವರ್.
ಹಾ, ಬೇಡಪ್ಪ ನನಗೆ, ನಿಜ ಬೇಡ. ನಾನು ಹಂಗೆ ತಿನ್ನಲ್ಲ ಮಂಗ್ಳಿ, ಬೇಡ. ನಾನು ಬೇಕಾದ್ರೆ ಅಲ್ಲೇ ಹೋಗಿ ತಿಂತಿದ್ದೆ, ನೀನು ಬೇಜಾರು ಮಾಡ್ಕೊಂತೀನಿ ಅಂತ ಇಲ್ಲೇ ತಿಂತೀನಿ. ಇದೇನು ಮಾಲ್ಗಳಿಗೆಲ್ಲ ಹಾಕೊಂಡವ್ರು?
ಗಣೇಶ.
ಎಲ್ಲ ಹ್ಞೂ, ಸಖತ್ತಾಗೈತೆ ಗಣೇಶ.
ಪಾರ್ವತಿ ಏನೋ ಗೊತ್ತಾಗಲಿಲ್ಲ.
ಪದ್ಮಮ್ಮ, ನೀನೇ ತಂದ್ಯಾ?
ಎಷ್ಟೊತ್ತಾಗುತ್ತಂತ ಕೇಳೋನು.
ಒಂದ್ 2-3 ಅವರ್ ಆಗುತ್ತೆ.
ಆಗತ್ತಂತ. ಸರಿ, ಪರವಾಗಿಲ್ಲ. ಹೌದು, ಪಬ್ಲಿಕ್ ಅದು ಆಗಲ್ಲ. ಹಂಗೆ ಮಾಡಿ.
ಅಣ್ಣ, ನಿಲ್ಸೋಣ, ಎಲ್ಲೆಲ್ಲಿ ಅರೇಂಜ್ ಮಾಡೋಣ.
ಈ ಕಡೆಯಿಂದ ಹಿಡೀರಿ. ನಿನ್ ಕೈ ಅಡ್ಡ ಆಗುತ್ತಪ್ಪ, ಆಗುತ್ತಾ? ಅಡ್ಡ ಹಿಂದೆ ಹಿಂದೆ.
ಓಕೆ, ನೋಡಿ, ಹಿಂಗೆ ಆದಷ್ಟು ಮಾಡ್ತಾ ಇದ್ದೀನಿ. ಇದೆಲ್ಲ ನೋಡಿ, ಇಲ್ಲೇ ನಾವು
ಅಷ್ಟೇ, ಹಿಂದೆ ಹಿಡಿದ್ರೆ ಅಷ್ಟೇ. ಲೈಟ್ ಬಂದು ಹಿಂಗೋಯ್ತು.
ಬೆಳಕಿಗೆ ಕಾಣಲ್ಲ ಗೋಪುರ.
ನಾಲ್ಕು ಲೈನ್ ಮಾಡ್ಕೊಂಡು ಎಲ್ಲ ಒಳಗಡೆ ಹೋಗಿ ಸರದಿ ಸಾಲಿನಲ್ಲಿ.
I Suju.
ಎಲ್ಲ ಲೈನಲ್ಲಿ ಬೇಗ ಮುಂದೆ ಹೋಗಿ, ನಾಲ್ಕು ನಾಲ್ಕು ಲೈನ್ ಮಾಡ್ಕೊಂಡು ಹೋಗಿ ಎಲ್ಲರೂ. ಯಾರು ಕೂಡ ನಿಲ್ಬಾರ್ದು, ಮೊಬೈಲ್ ಯೂಸ್ ಮಾಡಬಾರ್ದು ಒಳಗಡೆ. ದೇವಾಲಯದ ಆವರಣದಲ್ಲಿ ಮೊಬೈಲ್ ಬಳಕೆಯನ್ನು ನಿಷೇಧಿಸಲಾಗಿದೆ. ಮೊಬೈಲ್ ಯೂಸ್ ಮಾಡಿದ್ರೆ ಪೊಲೀಸರು ಮೊಬೈಲ್ ಕಿತ್ಕೋತಾರೆ.
ಮೂವಾಗಿ ಬೇಗ ಬೇಗ ಮೂವಾಗಿ.
ಓಯ್ ಸುಜನ್, ಇಲ್ಲಿ ನಿಂತ್ಕೋ, ಕಂಬದ ಹತ್ರ ನಿಂತ್ಕೊಂಡು ಫೋಟೋ ಮಾಡು.
ಮಾಡಿದ್ರೆ ನಮ್ಮ ಸಿಬ್ಬಂದಿ ಇರುತ್ತೆ, ಅವರು ನಿಮ್ಮನ್ನ ಕೈಯಾರೆ ಎಳೆದು ಮುಂದಕ್ಕೆ ಸಾಗಿಸ್ತಾರೆ. ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಸಿಟ್ಟು ಮಾಡಬೇಡಿ. ಅವರು ನಿಮ್ಮನ್ನ ಮುಂದಕ್ಕೆ ಸಾಗಿಸೋದ್ರಿಂದ ಅವರಿಗೆ
ಕೌಂಟ್ರು ಇಲ್ಲಿ ಸಖತ್ತು ಜನ ಇರ್ತಾರೆ. ಅಂದರೆ ಲೈನಲ್ಲಿ ಬಂದು ದರ್ಶನಕ್ಕೆ ಬರೋರನ್ನ ಬೇಗ ಬೇಗ ಮೂವ್ ಮಾಡಿಸ್ತಾರೆ, ಲೈನಲ್ಲಿ ನಿಂತಿರೋರನ್ನ. ಈ ರೀತಿ ಪ್ರಸಾದದ ಹತ್ರ ಮಾತ್ರ ಎಲ್ಲರೂ ಹೋಗಿ ಮುಗಿ ಬೀಳ್ತಾರೆ. ಅಲ್ಲಂತೂ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ ಇದೆ. ಜನ ಎಲ್ಲ ಹೋಗಿ ಮುಗಿ ಬೀಳೋದ್ರಿಂದ ಬೇಗ ಪಾಸ್ ಆಗೋಕ್ಕೂ ಆಗಲ್ಲ. ಅಲ್ಲೇ ಒಂಥರ ಸ್ಟೆಕ್ ಆದಂಗೆ ಅಲ್ಲೇ ನಿಂತಿರ್ತಾರೆ ಎಲ್ಲರೂ. ತುಂಬ ಕ್ರೌಡ್ ಅಂತಲೇ ಹೇಳ್ಬೋದು. ಅಂದರೆ ಮೂನೇ ಆಗಲ್ಲ, ಅಲ್ಲೇ ನಿಂತಿರ್ತಾರೆ. ಹಾಗಾಗಿ ಪ್ರಸಾದದ ಕೌಂಟ್ರ್ ಹತ್ರ ಸ್ವಲ್ಪ ಕ್ರೌಡ್ ಆಗುತ್ತೆ. ಇಲ್ಲಿ ನಾವು ಫಸ್ಟ್ ಟೈಮ್ ನಾನು ಈ ರೀತಿ ಬಸ್ಸಲ್ಲಿ ಹೋಗಿದ್ದು, ಆ ಜನ ಎಲ್ಲರ ಜೊತೆ ಈ ಥರ ಟ್ರಿಪ್ಪು ಅನ್ನೋ ಥರ ಫ್ರೀ ಬಸ್ಸಲ್ಲಿ. ನಾನು ಯಾವಾಗೂ ನನ್ನ ತಮ್ಮನ ಜೊತೆ ಕಾರಲ್ಲ, ನಮ್ಮ ಕಾರೆಲ್ಲ ಹೋಗ್ತಾಯಿದ್ವಿ. ನನಗಂತೂ ಖುಷಿ ಆಯಿತು, ಏಕೆಂದರೆ ನಮ್ಮ ನಾದಿನಿ ಕರ್ಕೊಂಡೋಗಿದ್ದಿದ್ದು ಮಂಗಳಮ್ಮ ಅಂತ, ಅವ್ರ ಜೊತೆ ಹೋಗಿದ್ದೆ. ಅವ್ರ ಫ್ಯಾಕ್ಟ್ರಿ ಅವ್ರ ಜೊತೆ ಎಲ್ಲ ಫ್ರೆಂಡ್ಸ್ನೆಲ್ಲ ಕರ್ಕೊಬಂದಿದ್ರು. ಆ ಮಂಗಳಮ್ಮನ ಜೊತೆ ಬಂದಿದ್ದು. ಬಸ್ಸಾಗ ಹೋಗಿದ್ದು. ಬಸ್ ಅಂದರೆ ಇದು ನಾನ್ ಸ್ಟಾಪ್ ಬಸ್ ಬರುತ್ತಲ್ಲ, ಅದರಲ್ಲೇ ಹೋಗಿದ್ದು. ಹಾಸನ್, ಬೆಂಗಳೂರು ಟು ಹಾಸನ್ ನಾನ್ ಸ್ಟಾಪ್ ಬಿಟ್ಟಿದ್ದಾರೆ. ಆ ಬಸ್ಸಲ್ಲೇ ಹೋಗಿದ್ದು. ಎಲ್ಲೂ ಸ್ಟಾಪ್ ಕೊಡ್ದಿರೋ ಕಾರಣ ಕಾರಲ್ಲಿ ಹೋದಂಗೆ ಅನಿಸುತ್ತೆ, ಏಕೆಂದರೆ ಯಾರೂ ಇಳೀತಾ ಇರಲ್ಲ, ಹತ್ತುತ್ತಾ ಇರಲ್ಲ. ಹಾಗಾಗಿ ನಾನ್ ಸ್ಟಾಪ್ ಬಸ್ ಹತ್ತಿರೋದ್ರಿಂದ ಬೇಗ ಹೋಗಿ ದರ್ಶನ ಮಾಡಿದ್ವಿ. ನಮಗೆ ಏನು ಸುಸ್ತು ಆಗಲಿ ಬೇಜಾರಾಗಲಿ ಏನೂ ಅನ್ನಿಸ್ಲಿಲ್ಲ. ಎಷ್ಟು ಬೇಗ ದರ್ಶನ ಆಯಿತು ಅಂತ ಅನ್ನಿಸ್ಬಿಡ್ತು. ಬೇಗ ದರ್ಶನ ಮಾಡ್ಕೊಂಡು ಚೆನ್ನಾಗಿ ದರ್ಶನ ಕೂಡ ಆಯಿತು ನಮಗೆ. ಅಂದರೆ ಅಲ್ಲಿ ನಿಂತ್ಕೊಳ್ಳೋಕೆ ಬಿಡಲ್ಲ, ಬೇಗ ದರ್ಶನ ಮಾಡ್ಕೋಬೇಕು. ಪೊಲೀಸ್ನವ್ರು ಆ ಕಡೆ ಈ ಕಡೆ ನಿಂತಿರ್ತಾರೆ, ತಳ್ತಾ ಇರ್ತಾರೆ ಜನನ. ಅವ್ರಿಗೆ ತಳ್ತಾ ಇರ್ತಾರೆ ಹೇಳೋದ್ಕಿನ್ನ ಅಷ್ಟೊಂದು ಜನನ ಅವ್ರನ್ನೆಲ್ಲ ಕಂಟ್ರೋಲ್ ಮಾಡಬೇಕಲ್ಲ. ಹಾಗಾಗಿ ಒಂದು ಸರಿ ನೋಡಿಕೊಂಡ್ರೆ ಅವ್ರು ಮಾಡೋದು ಸರಿಯೇ ಅನಿಸುತ್ತೆ. ಎಷ್ಟೋ ಜನ ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ, ಬಿಡುತ್ತೆ ನೂಕಿದ್ರು ಹೋಗಲ್ಲ. ಅಷ್ಟೇ ಜನ ಅಲ್ಲೇ ನಿಂತ್ಕೊಂಡು ಅವ್ರನ್ನೇ ಬೈತಿರ್ತಾರೆ, ನಂಗೆ ದರ್ಶನ ಆಗಿಲ್ಲ ನಿಂತ್ಕೊತೀನಿ ಅಂತ. ಅಷ್ಟೊಂದು ಜನನ ಕಂಟ್ರೋಲ್ ಮಾಡ್ತಾ ಇರೋದ್ರಿಂದ ನಾವೇ ದರ್ಶನ ಮಾಡ್ಕೊಂಡು ಸ್ವಲ್ಪ ಬೇಗ ಮುಂದೆ ಬಂದರೆ ಇನ್ನೊಬ್ರಿಗೂ ಬರ್ತಾ ಇರೋರಿಗೆಲ್ಲ ಹೆಲ್ಪ್ ಆಗುತ್ತೆ.
ತುಂಬ ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದು ಇಲ್ಲಿ ರೆಸ್ಟ್ ಮಾಡ್ತಾಯಿದ್ದೀವಿ. ಇದನ್ನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ ವೀಡಿಯೋ. ನಾವು ಬರಬೇಕಾದ್ರೆ ಬೇಜಾರಂದರೆ, ಬಟ್ ಬೇಜಾರು ಜೊತೆ ಒಂದು ಖುಷಿನೂ ಆಯಿತು. ಯಾಕೆಂದರೆ ನಾವು ಅಂಥದ್ದೆಲ್ಲ ಏನು ಘಟನೆ ನೋಡ್ಕೊಂಡಂಗೆ ಹೋದ್ವಲ್ಲ ಅನ್ನೋದೊಂದೇ ಖುಷಿ. ರೋಡಿಗೆ ಕಂಟೈನರ್ ಬಿದ್ದುಬಿಟ್ಟಿತ್ತು. ಟ್ಯಾಕ್ಟ್ರಿನೇನೋ ಸೇವ್ ಮಾಡೋಕ್ಕೋಗಿ ಪಲ್ಟಿ ಆಗಿಬಿಟ್ಟು ಸ್ಕಿಡ್ ಆಗಿಬಿಟ್ಟು ರೋಡಿಗೆ ಬಿದ್ದುಬಿಟ್ಟಿತ್ತು ಕಂಟೈನರು. ಯಾರಿಗೇನೂ ಆಗಿಲ್ಲ, ಡ್ರೈವರ್ಗೂ ಏನೂ ಆಗಿಲ್ಲ. ಸ್ವಲ್ಪ ಮೂಗೇಟ್ ಥರ ಕೈ ಕಾಲೆಲ್ಲ ಕಿತ್ತೋಗಿದೆ. ಸರಿ, ಸ್ವಲ್ಪ ಅವ್ರಿಗೆ ಏಟಾಗಿದೆ ಅಷ್ಟೇ, ಜೀವಕ್ಕೆ ಯಾರಿಗೇನೂ ಆಗಿಲ್ಲ. ಅದೊಂದು ಖುಷಿ ಆಯ್ತು ಎಲ್ರಿಗೂ ಅಷ್ಟೇ. ಬಸ್ಸಲ್ಲಿ ಬರಬೇಕಾದ್ರೆ ಎಲ್ಲರೂ ಮಾತಾಡಿಕೊಂಡು ಖುಷಿಯಾಗಿ ಬಂದ್ವಿ. ಊಟಕ್ಕೂ ಅಷ್ಟೇ, ನೀವು ನೋಡ್ಬೋದು ಅಲ್ಲಿ ಬಸ್ಸಲ್ಲೇ ಕುತ್ಕೊಂಡು. ಅಂದರೆ ನಾನು ಅವರೆಲ್ಲ ಊಟಕ್ಕೆ ಹೋಗಿದ್ರು, ನನಗೇನು ಊಟ ಬೇಡ ಅಂತ ಹೇಳ್ತಾಯಿದ್ದೆ. ಯಾಕೆಂದರೆ ನಾನು 4 ಗಂಟೆಗೆ ಊಟ ಮಾಡಿಕೊಂಡೇ ಹೋಗಿದ್ದಿಲ್ಲ, ಹೊರಟಿದ್ದು. ಹಾಗಾಗಿ ಬೇಡ ಅಂದರೂ ನನ್ನ ನಾದಿನಿ ಬಿಡಲಿಲ್ಲ. ಇಲ್ಲಿಗೆ ಬಸ್ಸಿಗೆ ದೋಸೆ ಎಲ್ಲ ಕಟ್ಟಿಸ್ಕೊಬಂದು ಕೊಟ್ಟರು, ಪ್ಯಾಕ್ ಮಾಡಿಸ್ಕೊಂಬಂದು ಕೊಟ್ಟರು, ತಿನ್ನಲೇಬೇಕು ಅಂತ. ಹಾಗಾಗಿ ನಾನು ಸುಜು ಬಸ್ಸಲ್ಲೇ ತಿಂದ್ವಿ ಊಟ ಎಲ್ಲ. ಇಲ್ಲಿ ದರ್ಶನ ಮಾಡ್ಕೊಬಂದು ಆರಾಮಾಗಿ ಕೂತಿದ್ದೀವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು. ನೀವು ಯಾರಾದರೂ ಹೋಗಂಗಿದ್ರೆ ಹೋಗಿ. ಅಂದರೆ ಬಸ್ಸಲ್ಲಿ ಹೋಗೋರ್ಗೂ ಅಷ್ಟೇ, ಬೆಂಗಳೂರು ಕಡೆಯಿಂದ ಹೋಗೋರಿಗೆ ನಾನ್ ಸ್ಟಾಪ್ ಬಸ್ಸೆಲ್ಲ ಇದೆ. ಬೆಂಗಳೂರು ಕಡೆಯಿಂದ ಹೋಗೋರಿಗೆ ನಾನ್ ಸ್ಟಾಪ್ ಬಸ್ಸಲ್ಲಿ ಹೋದರೆ ಅಲ್ಲೋಗಿ ಬಸ್ ಸ್ಟ್ಯಾಂಡಲ್ಲಿ ಇಳಿದ್ರೆ ಸಾಕು. ಎಷ್ಟು 20 ರುಪೀಸ್ ತೊಗೋತಾರೆ ಒಬ್ಬರಿಗೆ. ಆಟೋದಲ್ಲಿ ದೇವಸ್ಥಾನದ ಹತ್ರನೇ ಬಿಡ್ತಾರೆ. ಇವತ್ತಿನ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.